ಹಾಯ್ ಹಲೋ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಸಂಡೇ ವ್ಲಾಗ್ ಆಗಿರುತ್ತೆ. ಹಾಗೆ ಊರಿಂದ ನಮ್ಮ ಅತ್ತೆನೂ ಕೂಡ ಬಂದಿದ್ದರು. ಅಂದರೆ ಶನಿವಾರ ಸೆಕೆಂಡ್ ಸ್ಯಾಟರ್ಡೆ ಮತ್ತು ಸಂಡೇ ಎರಡು ಕೂಡ ದಿನ ರಜೆ ಇರುತ್ತಲ್ವ, ಹಾಗಾಗಿ ಸ್ಯಾಟರ್ಡೆ ಬೆಳಗ್ಗೆನೇ ಬಂದಿದ್ದರು, ಆಲ್ಮೋಸ್ಟ್ ನೈನ್ಗೆಲ್ಲ ಬಂದಿದ್ದರು ಮನೆಗೆ. ಹಾಗೆ ನಾನು ಇವತ್ತು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಸ್ಯಾಟರ್ಡೆ ಇನ್ನೂ ನಾನು ವ್ಲಾಗ್ ಶೂಟ್ ಮಾಡ್ಕೊಂಡಿರಲಿಲ್ಲ. ನೋಡೋಣ ಇವತ್ತಿನ ಡೇ ಹೇಗೋಗುತ್ತೆ, ಯಾವ ರೀತಿ ಇತ್ತು ಅನ್ನೋದನ್ನು ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಮಿಸ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸಂಡೇ ಆಗೋದ್ರಿಂದ ಒಂಥರ ಆರಾಮ್ ಅಂತಲೇ ಅನ್ಸ್ಬ ಅನಿಸುತ್ತೆ ನನಗಂತೂ. ಸಂಡೇ ಬಂತು ಅಂದರೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅಷ್ಟು ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಬೆಳಗ್ಗೆ ಬೇಗ ಎದ್ದೇಳೋಷ್ಟಿರಲ್ಲ, ಮತ್ತು ಹಾಗೆ ಬೇಗ ತಿಂಡಿ ಮಾಡಬೇಕು ಅಂತಲೂ ಇರಲ್ಲ. ಸ್ವಲ್ಪ ಆರಾಮಾಗಿ ನಿಧಾನವಾಗಿ ಎಲ್ಲನೂ ಕೂಡ ಮಾಡ್ಕೋಬೋದಲ್ವ. ಹಾಗಾಗಿ ಸಂಡೇ ಆಗೋದ್ರಿಂದ ಲೇಟಾಗೆ ಎದ್ದೆ, ನಾನೇನು ಬೇಗ ಎದ್ದಿರಲಿಲ್ಲ. ಇನ್ನು ಅತ್ತೆ ಮತ್ತು ಹಸ್ಬೆಂಡ್ ಎಲ್ಲನೂ ಕೂಡ ಮಲ್ಕೊಂಡಿದ್ರು. ನನ್ನ ಮಗ ಮಾತ್ರ ಎದ್ದಿದ್ದ. ಯಾಕೆಂದರೆ ಡೈಲಿ ನನ್ನ ಮಗ ನಾನು ಇಬ್ಬರೇ ಅಲ್ವಾ ಬೇಗ ಎದ್ದೇಳೋದು. ಅವನು ಕೂಡ ಸ್ಕೂಲ್ಗೆ ಹೋಗಬೇಕು ಅಂತ ಬೇಗ ಎದ್ದಿರ್ತಾನೆ, ಅವನಕ್ಕಿಂತ ಮುಂಚೆ ನಾನು ಕೂಡ ಎದ್ದಿರ್ತೀನಿ. ಹಾಗಾಗಿ ಇಬ್ರಿಗೂ ಸ್ವಲ್ಪ ಬೇಗನೆ ಎಚ್ಚರಿಕೆ ಆಗಿದೆ. ಎದ್ದು ಒಂದು ಸ್ವಲ್ಪ ಲೇಟಾಗಿ ಎದ್ದರು, ಸ್ವಲ್ಪ ಇನ್ನೊಂಚೂರು ಬೇಗನೆ ಎದ್ವಿ ಅಂತಲೇ ಹೇಳ್ಬೋದು. ಎದ್ದು ತಿಂಡಿ ಮಾಡೋಣ, ಮತ್ತು ಲೇಟ್ ಆಗಿಬಿಡುತ್ತೆ. ಲೇಟಾಗಿ ಎದ್ದಿದ್ದಂದರೆ ಮತ್ತು ತಿಂಡಿ ಮಾಡೋದಕ್ಕೂ ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಎದ್ದು ಫಸ್ಟು ಬಿಸಿನೀರು ಕಾಯಿಸ್ದೆ. ಮಕ್ಕಳು ಕೂಡ ಎದ್ದು ಬಂದರು. ನಾನು ಬಂದು ಎದ್ದಾದಮೇಲೆ ನನ್ನ ಮಗಳು ಕೂಡ ಎದ್ಬಿಟ್ಲು. ಇವತ್ತೇನೋ ಬೇಗ ಗೊತ್ತಿಲ್ಲ, ಲೇಟಾಗಿ ಎದ್ದೊಳ್ತಾ ಇದ್ದು. ಬಿಸಿನೀರು ಕೊಡುತ್ತೆ ಅವ್ರಿಗಿಬ್ರಿಗೂ ಕೂಡ ಖಾಲಿ ಹೊಟ್ಟೆಲಿ ಕುಡಿಯೋದಕ್ಕೆ. ಬಿಸಿನೀರು ಕೇಳಿದ್ರು, ಬಿಸಿನೀರು ಕಾಯಿಸ್ಕೊಟ್ಟು ನಾನು ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿದು ಈಗ ಹಾಗೆ ಸ್ವಲ್ಪ ಹಾಲಿತ್ತು, ಹಾಲನ್ನು ಕೂಡ ಕಾಯಿಸಿಟ್ಟು ಅಷ್ಟೊತ್ತಿಗೆ ನಮ್ಮ ಅತ್ತೆನೂ ಕೂಡ ಹಸ್ಬೆಂಡ್ ಇಬ್ಬರು ಕೂಡ ಎದ್ದರು. ನಾನು ಎದ್ದೊಳ್ತಿದ್ದಂಗೆ ಆಲ್ಮೋಸ್ಟ್ ಒಂದು ಟೆನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಅವರೆಲ್ಲ ಕೂಡ ಎದ್ದು ಬಂದರು. ಹಾಗೆ ಅವ್ರಿಗೂ ಕೂಡ ಕಾಫಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕಾಫಿ ಇಟ್ಟಿದ್ದೀನಿ. ಹಾಗೆ ತಿಂಡಿನೂ ಕೂಡ ಇಲ್ಲಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಇವತ್ತು ಪ್ಲ್ಯಾನ್ ಇತ್ತು ನೈಟೇ ನಾನು ಇಡ್ಲಿ ಸಾಂಬಾರು ಮಾಡೋಣ ಬೆಳಗ್ಗೆಗೆ ಅಂತ ಅಂದ್ಬಿಟ್ಟು ಫಸ್ಟ್ ಸಾಂಬಾರು ಮಾಡ್ಕೊಳೋದಕ್ಕೆ ಫಸ್ಟ್ ಬೇಳೆನ ಬೇಯೋದಕ್ಕೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಹಾಗೆ ಬ್ಯಾಟರ್ನ ಕೂಡ ಇಲ್ಲಿ ರೆಡಿ ಮಾಡ್ಕೊತಾ ಇನ್ನು ಉಪ್ಪೆಲ್ಲ ಹಾಕಿ ಇಟ್ಬಿಟ್ರೆ ಮತ್ತು ಆಮೇಲೆ ಮಾಡ್ಕೋಬೋದು ಅಂತ ಅಂದ್ಬಿಟ್ಟು ಕಾಫಿ ಜೊತೆಗೆ ಹಾಗೆ ತಿಂಡಿನೂ ಕೂಡ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಮಾಡ್ಕೊತಿದ್ದೆ, ಸ್ವಲ್ಪ ಲೇಟಾಗಿ ಎದ್ದಿದ್ನಲ್ವ, ಹಾಗಾಗಿ ಮತ್ತೆ ಏನ ಏನಾಗ್ಬಿಡುತ್ತೆ ಅಂತಂದರೆ ನಾನು ಲೇಟಾಗಿ ಎದ್ರೂ ನಾನು ಸ್ವಲ್ಪ ತಿಂಡಿ ಮಾಡ್ಕೊಳ್ಲೇಬೇಕಲ್ಲ, ಬೇಗ ಮಾಡಲೇಬೇಕಾಗತ್ತೆ. ಬೇರೆಯವ್ರು ಲೇಟಾಗಿ ಎದ್ರೂ ಕೂಡ ಏನೂ ಆಗಲ್ಲ, ಯಾಕೆಂದರೆ ಅವರು ಏನು ಕೆಲಸ ಮಾಡಲ್ಲ, ಬಟ್ ನಾನು ಮಾಡಬೇಕಲ್ವ. ಹಾಗಾಗಿ ಸ್ವಲ್ಪ ಎದ್ದೆ ನಾನು, ನಂಗೆ ಗೊತ್ತು ತಿಂಡಿಗೆ ಲೇಟ್ ಆಗಿಬಿಡುತ್ತೆ ಮತ್ತು ಲೇಟಾಗಿ ಎದ್ದರೆ ಅಂತ ಅಂದ್ಬಿಟ್ಟು ಎದ್ದು ಬಂದು ಫಸ್ಟ್ ಹಸ್ಬೆಂಡ್ಗೂ ಮತ್ತು ನಮ್ಮ ಅತ್ತೆಗೂ ಇಬ್ಬರು ಫಸ್ಟ್ ಕಾಫಿ ಮಾಡಿಕೊಟ್ಬಿಟ್ಟೆ. ಅವ್ರು ಕಾಫಿ ಕುಡಿತಾ ಇರಲಿ, ಅಷ್ಟೊತ್ತಿಗೆ ನಾನು ತಿಂಡಿ ಪ್ರಿಪೇರ್ ಮಾಡಬೇಡ ಅಂತ ಅಂದ್ಬಿಟ್ಟು ಅವ್ರಿಗೆ ಕಾಫಿ ಎಲ್ಲ ಕೊಟ್ಟು ಇವಾಗ ತಿಂಡಿ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಬೇಳೆ ಬೇ ಎಲ್ಲ ಬೆಂದಿತ್ತು, ಅಷ್ಟೊತ್ತಿಗೆ ಸ್ವಲ್ಪ ಮಸಾಲೆಗೆ ಏನೆಲ್ಲ ಬೇಕಾದೆಲ್ಲ ಹುರ್ಕೊಂಡು ಹಾಗೆ ಬ್ಯಾಟರ್ ಕೂಡ ಇಡ್ಲಿ ಬೇ ಬೇಯೋದಕ್ಕೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಬ್ಯಾಟರ್ ಕೂಡ ಹಾಕಿಡೋಣ ಅಂತ ಅಂದ್ಬಿಟ್ಟು ಇವಾಗ ಎಣ್ಣೆ ಎಲ್ಲ ಸವರ್ಕೊಂಡು ಬ್ಯಾಟರ್ ಹಾಕ್ಕೊತಾ ಇದ್ದೀನಿ.
ನಮ್ಮ ಅತ್ತೆಗೆ ದೋಸೆ ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಹಿಂದಿನ ದಿನ ಶನಿವಾರ ಅವ್ರು ಬರೋ ದಿವಸ ದೋಸೆ, ಆಲೂಗಡ್ಡೆ ಪಲ್ಯ, ಚಟ್ನಿ ಎಲ್ಲ ಮಾಡಿದ್ದೆ. ಹಾಗೆ ಇನ್ನು ಸ್ವಲ್ಪ ಬ್ಯಾಟರ್ ಕೂಡ ಉಳಿದಿತ್ತು. ನಾನು ರುಬ್ಬಿದ್ದೀನಿ ಅಂದರೆ ಒಂದು ಎರಡು ದಿನಕ್ಕೆ ಆಗೋ ಹಂಗೆ, ಅಂದರೆ ಎರಡು ದಿನ ಅನ್ನೋದಕ್ಕಿಂತ ಒಂದಿನ ಇಡ್ಲಿ ಮಾಡೋದಕ್ಕೆ, ಒಂದಿನ ದೋಸೆ ಮಾಡ್ಕೊಳೋದಕ್ಕೆ ಎರಡು ದಿನಕ್ಕೂ ಆಗಲಿ ಅಂತ ನಾನು ಮಾಡಿಡ್ತೀನಿ. ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಫಸ್ಟ್, ಇವತ್ತು ದೋಸೆ ನಾಳೆ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು. ಅವ್ರು ಬರೋ ದಿನ ನಾನು ದೋಸೆ ಮಾಡಿದ್ದೆ, ಇವತ್ತು ಇಡ್ಲಿ ಮಾಡ್ಕೊತೀನಿ. ಯಾಕೆಂದರೆ ಮಧ್ಯಾಹ್ನದ ಮೇಲೆ ನಾನ್ ವೆಜ್ ಮಾಡಬೇಕಾಗಿತ್ತು, ಲೈಟಾಗಿರುತ್ತಲ್ವ, ಬೆಳಗ್ಗೆನೇ ರೈಸ್ ಐಟಮು ಅದು ಇದು ಮಾಡೋದಕ್ಕಿಂತ ಬೆಸ್ಟ್ ಇಡ್ಲಿ ಮಾಡಿದ್ರೆ ಬೆಸ್ಟ್ ಅಲ್ವಾ ಅಂತ ಅಂದ್ಬಿಟ್ಟು ಹಾಗಾಗಿ ನಾನು ಇಡ್ಲಿನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಇದ್ರ ಕಾಂಬಿನೇಷನಾಗಿ ನಾನು ಹೋಟೆಲ್ ಸ್ಟೈಲ್ ಸಾಂಬಾರು ರೆಸಿಪಿ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ರೆಸಿಪಿ ಎಲ್ಲ ಶೇರ್ ಮಾಡಿದ್ದೀನಿ. ಹಾಗಾಗಿ ನಾನು ಈ ವ್ಲಾಗಲ್ಲಿ ಏನು ರೆಸಿಪೀಸ್ ಏನು ಕೂಡ ನಾನು ಶೇರ್ ಮಾಡ್ಕೊತಾ ಇಲ್ಲ. ಸೇಮ್ ಹೋಟೆಲಲ್ಲೆಲ್ಲ ಯಾವ ರೀತಿ ಇರುತ್ತಲ್ವ ಆ ಥರ ಇಡ್ಲಿ ಮತ್ತು ಜೊತೆಗೆ ಸಾಂಬಾರು ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಎಲ್ಲ ಆಯಿತು, ಮಾಡೋ ಅಷ್ಟರಲ್ಲಿ ಟೈಮ್ ಹಿಡೀತು. ಫೈನಲಿ ಎಲ್ಲರೂ ಕೂಡ ಸರ್ವ್ ಮಾಡ್ತಾಯಿದ್ದೀನಿ ಇವಾಗ. ಎಲ್ಲ ಒಟ್ಟಿಗೆ ಕುತ್ಕೊಂಡು ತಿಂಡಿನೂ ಕೂಡ ಮುಗಿಸ್ಕೋಣ ಅಂತ ಅಂದ್ಬಿಟ್ಟು ಇಡ್ಲಿ ಜೊತೆಗೆ ಸಾಂಬಾರು ಸರ್ವ್ ಮಾಡಿಕೊಟ್ಟೆ. ತಿಂಡಿ ಎಲ್ಲ ಮುಗೀತಿದ್ದಂಗೆ ಮತ್ತೆ ನನಗೆ ರೆಸ್ಟೇ ಇಲ್ಲ ಅಂತಲೇ ಹೇಳ್ಬೋದು. ಯಾಕೆಂದರೆ ಅಷ್ಟೊತ್ತಿಗೆ ಹಸ್ಬೆಂಡ್ ತಿಂಡಿ ಮುಗಿಸ್ಕೊಂಡು ಹೋಗಿ ನಾನು ತಿಂಡಿ ಮಾಡೋ ಅಷ್ಟರಲ್ಲಿ ಅವರು ಚಿಕನ್ ತೊಗೊಂಡು ಬಂದರು ಮನೆಗೆ, ಚಿಕನ್ ಮಾಡು ಅಂತ ಅಂದ್ಬಿಟ್ಟು. ಹಾಗಾಗಿ ಎಲ್ಲನೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸಂಡೇ ಅಂತ ಬಂದಾಗ ನಮ್ಮ ಹೆಣ್ಮಕ್ಳಿಗೆ ರೆಸ್ಟ್ ಅನ್ನೋದೇ ಇರಲ್ಲ. ಸಂಡೇ ಅಂತಂದರೆ ರಜಾ ಅಂತ ಅಂದ್ಕೊತೀವಿ, ಬಟ್ ಸಂಡೇರಷ್ಟು ಕೆಲಸ ಇನ್ಯಾವ ದಿನವೂ ಇರಲ್ಲ ಅಂತ ನಾನು ನಾನು ಹೇಳ್ತೀನಿ ಅಲ್ವಾ, ನಿಜ ಅಲ್ವಾ? ಮನೇಲಿ ಮಕ್ಕಳು, ಹಸ್ಬೆಂಡು ಎಲ್ಲರೂ ಇದ್ದಾರೆ ಅಂತಂದರೆ ಹೆವಿ ಕೆಲಸ. ಆ್ಯಕ್ಚುಲಿ ವೀಕ್ ವೀಕ್ ಡೇಸಲ್ಲೇ ನಮಗೆ ಸ್ವಲ್ಪ ಫ್ರೀ ಫ್ರೀ ಟೈಮ್ ಅನ್ನೋದು ನಮಗೆ ಸಿಗುತ್ತೆ. ವೀಕೆಂಡ್ಸಲ್ಲಿ ನಮಗೆ ಟೈಮ್ ಸಿಗಲ್ಲ. ನಾ ರಜಾ ಅನ್ನೋದು ಬಂದ್ಬಿಟ್ಟು ಮಕ್ಕಳಿಗೆ ಮತ್ತು ಹಸ್ಬೆಂಡಿಗೆ ಮಾತ್ರನೇ, ನಮಗಂತೂ ಅಲ್ಲ. ಹಾಗಾಗಿ ನಾನು ಈ ಥರ ಹೇಳ್ತಿರೋದು. ಸಂಡೇ ಬಂತು ಅಂದರೆ ನನಗಂತೂ ಹೆವಿ ಕೆಲಸ ಇರುತ್ತೆ. ವೀಕ್ ಡೇಸಲ್ಲಿ ಏನಾಗುತ್ತೆ ಅಂತಂದರೆ ಬೆಳಗ್ಗೆ ಎದ್ದು ತಿಂಡಿ ಮಾಡಿ ಹಸ್ಬೆಂಡ್ನ ಮತ್ತು ಮಕ್ಕಳೆಲ್ಲ ಹೊರಡ್ಬಿಡ್ತಾರೆ. ಆಮೇಲೆ ನಾವು ಫ್ರೀಯಾಗಿರ್ತೀವಿ, ನಮ್ಗೆ ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಏನು ಕೇಳಲ್ಲ. ಒಂದು ಗ್ಲಾಸ್ ಕಾಫಿ ಅಲ್ಲ, ಒಂದು ಕಪ್ ಕಾಫಿ ಕೂಡ ಕೇಳೋರಿಲ್ಲ. ಬಟ್ ಸಂಡೇ ಅಂತ ಬಂದರೆ ದಿನಕ್ಕೆ ನಾಲ್ಕು ಸಲ ಕಾಫಿ ಕುಡಿತಾರೆ ಹಸ್ಬೆಂಡು. ಕಾಫಿ ಮಾಡ್ಕೊ ಅಂದರೆ ತಿಂಡಿ ಮಾಡೋದಕ್ಕಿಂತ ಮುಂಚೆ ಒಂದು ಸಲ ಕಾಫಿ, ತಿಂಡಿ ಆದಮೇಲೆ ಒಂದು ಸಲ ಕಾಫಿ, ಮತ್ತು ಮ ಸೆಂಟ್ರಲ್ಲಿ ಒಂದು ಸಲ ಕಾಫಿ, ಈ ಥರ. ಮತ್ತು ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡು, ಸ್ಪೆಷಲಾಗಿ ಏನಾದರೂ ಮಾಡು. ಇದು ಒಂಥರ ಸಂಡೇ ಬಂದರೆ ನಮಗೆ ಸ್ವಲ್ಪ ಡ್ಯೂಟಿ ಜಾಸ್ತಿ ಆಗಿಬಿಡುತ್ತೆ ಆ ಥರ. ಬಟ್ ಎಲ್ಲರಿಗೂ ಇದು ಎಕ್ಸ್ಪೀರಿಯೆನ್ಸ್ ಆಗೇ ಆಗಿರುತ್ತೆ, ಇದನ್ನು ಎಲ್ಲರೂ ಒಪ್ಕೊತೀರ ಅಂತ ಅಂದ್ಕೊತೀನಿ. ಚಿಕನ್ ತೊಗೊಂಡು ಬಂದಿದ್ರಲ್ವ, ಹಸ್ಬೆಂಡ್ ಬಂದುಬಿಟ್ಟು ಸಾಂಬಾರು ಮತ್ತು ಕಬಾಬ್ ಮಾಡು ಅಂತ ಅಂದರು. ಯೂಶ್ವಲಿ ಯಾವಾಗಲೂ ಬಿರಿಯಾನಿ ಫ್ರೈ ಎಲ್ಲ ಮಾಡ್ತಿದ್ದೆ, ಈ ಸಲ ಸಾಂಬಾರು ಮಾಡು ಮತ್ತು ಸ್ವಲ್ಪ ಕಬಾಬ್ ಮಾಡು ಅಂತ ಹೇಳಿದ್ರು. ಹಾಗಾಗಿ ಓಕೆ ಅದನ್ನೇ ಮಾಡೋಣ ಅಂತ ಅಂದ್ಬಿಟ್ಟು ಕಬಾಬ್ಗೆಲ್ಲ ಯಾವ ಥರ ಪೀಸ್ ಬೇಕು ಅದೆಲ್ಲ ಆರಿಸ್ಕೊಂಡು ಫಸ್ಟು ಕಬಾಬ್ಗೆ ಕಲಸಿಟ್ಬಿಟ್ಟೆ. ಹಾಗೆ ಅದಕ್ಕಿಂತ ಮುಂಚೆ ಸಾಂಬಾರಿಗೂ ಕೂಡ ಒಂದಿಷ್ಟು ರೆಡಿ ಮಾಡ್ಕೊಂಡಿದ್ದೆ ನಾನು. ಸಾಂಬಾರು ಬಂದುಬಿಟ್ಟು ನಾ ನಮ್ಮ ಹಸ್ಬೆಂಡ್ಗೇನು ಅಂದರೆ ನಮ್ಮ ಅತ್ತೆ ಮಾಡೋದು ಇಷ್ಟ, ಅಂದರೆ ಅವ್ರ ಅಮ್ಮ ಮಾಡೋದು ಸಾಂಬಾರು ಇಷ್ಟ, ಅವ್ರು ಚೆನ್ನಾಗಿ ಮಾಡ್ತಾರೆ ಅಂತ ಆ ಥರ ಮಾಡು ಅಂತ ಹೇಳ್ತಾಯಿದ್ರು. ಹಾಗೆ ನಮ್ಮ ಅತ್ತೆ ಕೈಲೇ ಏನೆಲ್ಲ ಹಾಕಬೇಕು, ಎಷ್ಟು ಇಂಗ್ರೀಡಿಯೆಂಟ್ಸ್ ಹಾಕಬೇಕು ಅಂತ ಅವ್ರ ಕೈಲೇ ತೋರಿಸ್ಕೊಂಡು ಅವ್ರು ಹೇಗೆ ಮಾಡ್ತಾರೋ ಹಾಗೆ ಮಾಡೋಣ ಅಂತ ಮಾಡ್ಕೊತಾಯಿನಿ. ನಾನು ಬೇರೆ ಥರ ಮಾಡ್ತೀನಿ, ನಮ್ಮ ಅತ್ತೆನೇ ಬೇರೆ ಥರ ಮಾಡ್ತಾರೆ. ಹಾಗಾಗಿ ಹೇಳ್ತಾ ಇರೋದು ಅವ್ರಿಗೆ ಅವ್ರ ಅಮ್ಮ ಮಾಡೋದು ಸಾಂಬಾರು ಅಂದರೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಆ ಥರ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ಮಾಡ್ತಾಯಿದ್ದೆ. ನಾನಿಲ್ಲಿ ಫಸ್ಟು ಎಣ್ಣೆಗೆ ಸ್ವಲ್ಪ ಈರುಳ್ಳಿ, ಪುದೀನ, ಕೊತ್ತಂಬರಿ, ಅರಿಶಿನ ಪುಡಿ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ ಆಯಿಲಲ್ಲಿ. ಮತ್ತು ಚಿಕನ್ ಆ್ಯಡ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಬೇಯೋದಕ್ಕೆ ಇಡ್ತೀನಿ. ಅಷ್ಟರಲ್ಲಿ ಮಸಾಲೆನೂ ಕೂಡ ರುಬ್ಕೊಂಡೆ. ನಾನು ಏನೆಲ್ಲ ಹಾಕ್ಕೊಂಡಿದ್ದೀನಿ ಮಸಾಲೆ ಅನ್ನೋದನ್ನು ನೀವು ಆಲ್ರೆಡಿ ಪ್ಲೇಟಲ್ಲಿ ನೋಡಿದ್ರಲ್ವ, ಅಷ್ಟೇ, ಇನ್ನೇನು ಕೂಡ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡಿಲ್ಲ. ಅಷ್ಟು ಮಸಾಲೆನ ರುಬ್ಕೊಂಡು ಚಿಕನ್ಗೆ ಆ್ಯಡ್ ಮಾಡಿ ಚಿಕನ್ ಬೇಯೋರ್ಗೆ ಕುದಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಸಿಂಪಲ್, ಇದೇನು ಕಷ್ಟ ಇಲ್ಲ. ಸಾಂಬಾರು ಕೂಡ ರೆಡಿ ಆಗ್ತಾಯಿತ್ತು. ಅಷ್ಟೊತ್ತಿಗೆ ಊಟದ ಜೊತೆಗೆ ನೆಂಚ್ಕೊಳಕ್ಕೆ ಸೌತೆಕಾಯಿ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಎಲ್ಲ ಕಟ್ ಮಾಡಿಕೊಂಡೆ. ಅನ್ನ ಸಾಂಬಾರೆಲ್ಲ ಕಂಪ್ಲೀಟ್ ಮಾಡಿಕೊಂಡೆ. ಲಾಸ್ಟಲ್ಲಿ ಮುದ್ದೆಗೆ ಮತ್ತು ಹಾಗೆ ಕಬಾಬ್ನು ಕೂಡ ಇವಾಗ ಇಲ್ಲಿ ಕರಿತಾ ಇದ್ದೀನಿ. ಫಸ್ಟು ಮುದ್ದೆ ಮಾಡ್ಕೊತಾ ಇದ್ದೀನಿ. ಲಾಸ್ಟಲ್ಲಿ ಮುದ್ದೆ ಮಾಡ್ಕೊತೀನಿ ನಾನು. ಸಾಂಬಾರು ಅನ್ನ ಎಲ್ಲ ಆದಮೇಲೆ, ಯಾಕೆಂದರೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಹಾಗೆ ಸರ್ವ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒಂದು ಕಡೆ ಮುದ್ದೆ, ಒಂದು ಕಡೆ ಕಬಾಬ್ಗೆ ಇಟ್ಟಿದ್ದೀನಿ. ಮುದ್ದೆನೂ ಚೆನ್ನಾಗಿ ಬೇಯಿತು. ಅದು ತೊಳಸೋ ಅಷ್ಟರಲ್ಲಿ ಕಬಾಬು ಕೂಡ ರೆಡಿ ಆಗಲಿ ಅಂತ ಅಂದ್ಬಿಟ್ಟು ಕಬಾಬು ಕೂಡ ಇಲ್ಲಿ ಮಾಡ್ಕೊತಾ ಇದ್ದೀನಿ. ನಾನು ಇಲ್ಲಿ ಬರೀ ರಾಗಿ ಮುದ್ದೆ ಮಾಡ್ಕೊತಾ ಇದ್ದೀನಿ. ನಮ್ಮ ಅತ್ತೆ ಸೈಡೆಲ್ಲ ಸ್ವಲ್ಪ ನುಚ್ಚಾಕಿ ಮುದ್ದೆ ಮಾಡ್ಕೊತಾರೆ, ಬಟ್ ನಾನು ಆ ಥರ ಮಾಡಲ್ಲ, ಇದೇ ಥರನೇ ಮಾಡ್ತೀನಿ. ಅವ್ರಿಗೂ ಕೂಡ ಇಷ್ಟ ಆಗುತ್ತೆ ಈ ಥರ ಬರೀ ರಾಗಿ ಮುದ್ದೆ ಮಾಡಿಕೊಟ್ಟಾಗ. ಅವ್ರಿಗೆಲ್ಲ ಮಾಡೋದಕ್ಕೆ ಬರಲ್ಲ, ಯಾಕೆಂದರೆ ಅವ್ರಿಗೆ ನುಚ್ಚಾಕೆ ಮಾಡಿ ರೂಢಿ ಇರೋದ್ರಿಂದ ನಾನಿಲ್ಲಿ ಸಾಫ್ಟಾಗಿ ರಾಗಿ ಮುದ್ದೆ ಮಾಡಿಕೊಡ್ತೀನಿ, ಇಷ್ಟಪಟ್ಟು ತಿಂತಾರೆ ಅವರು ಕೂಡ. ಬಂದಾಗ ನಾನು ಅದನ್ನೇ ಮಾಡ್ತೀನಿ. ಬಟ್ ಅವರು ಮನೆ ಕಡೆ ಎಲ್ಲ ನುಚ್ಚಾಕಿ ಆಲ್ಮೋಸ್ಟ್ ಎಲ್ಲ ಮಾಡೋದು. ಬಟ್ ನಾನು ಮಾಡಲ್ಲ, ನನಗೆ ಇಷ್ಟನೂ ಆಗಲ್ಲ ಆ ಥರ ನುಚ್ಚಾಕಿ ಮಾಡೋ ಅಂಥದ್ದು. ಯಾಕೆಂದರೆ ನಾನು ಚಿಕ್ಕ ವಯಸ್ಸಿಂದ ಬರೀ ರಾಗಿ ಮುದ್ದೆ ತಿನ್ಕೊಂಡು ಬಂದಿರೋದ್ರಿಂದ ನನಗೆ ಬರೀ ರಾಗಿದೇ ಇಷ್ಟ ಆಗುತ್ತೆ. ನಾನು ಹೇಗೆ ಕಲ್ತಿದ್ದೀನೋ ಅದೇ ರೀತಿಯೇ ಮಾಡ್ತೀನಿ. ಬಟ್ ನುಚ್ಚಾಕಿನೂ ಕೂಡ ನಾನು ಮಾಡ್ತೀನಿ, ನಂಗೆ ಅದು ಕೂಡ ಬರುತ್ತೆ. ನಾನು ನಮ್ಮ ಅತ್ತೆ ಮನೆಗೆ ಹೋದ್ಮೇಲೆ, ಅಂದರೆ ಮದುವೆ ಆದಮೇಲೆ ಅದನ್ನು ಕೂಡ ನಾನು ಕಲ್ತ್ಕೊಂಡೆ. ನಾನು ಆ ರೀತಿಯೂ ಬೇಕಾದ್ರೂ ಮಾಡ್ತೀನಿ, ಬಟ್ ಹಿಂಗೆ ಮಾಡಿದ್ರು ಕೂಡ ಅವ್ರು ಇಷ್ಟಪಟ್ಟು ತಿಂತಾರೆ, ಹಾಗೆ ಆ ಥರ ಮಾಡ್ತೀನಿ. ಎಲ್ಲ ಆಯಿತು, ರೆಡಿ ಎಲ್ಲ ಆದಮೇಲೆ ಊಟಕ್ಕೆ ಬಂದು ಕೂತ್ಕೊಳ್ಳಿ ಅಂತಂದೆ ಕರೆದೆ ನಮ್ಮ ಅತ್ತೆನ. ಅವರು ಕೂಡ ಬಂದು ಕೈ ತೊಳ್ಕೊಂಡು ಹೋಗ್ತಾಯಿದ್ದಾರೆ. ಎಲ್ಲರೂ ಕೂಡ ಸರ್ವ್ ಮಾಡ್ತಾನೆ. ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಅಡಿಬಿಡಿಯಾಗಿ ನಾನಿಲ್ಲಿ ಸರ್ವ್ ಮಾಡ್ತಾಯಿದ್ದೀನಿ. ಫೈನಲಿ ಎಲ್ಲರೂ ಕೂಡ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿದ್ವಿ. ಹಾಗೆ ಇವತ್ತಿನ ವ್ಲಾಗ್ ಕೂಡ ಇದಾಗಿತ್ತು. Thank you for watching. Bye bye.